ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಹಬ್ಬಕ್ಕೆ ನಾವು ಮಾಡುವಂತಹ ಪೊಳಿ ಅಂತ ಹೇಳ್ತೀವಿ ನಾವು, ಅಂದರೆ ತಿಂಡಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಹೆಚ್ಚಾಗಿ ನಾವು 23ಗೆ ಮಾಡಿ 24 ದಿನ ಎಲ್ಲರಿಗೂ ಹಂಚ್ತೀವಿ, ಅಂದರೆ ಹಬ್ಬಕ್ಕೆ ಒಂದು ದಿನ ಮುಂಚೆ. ನಾನು ತೋರಿಸಿದೆ ನೋಡಿ ಸುಮಾರು ಕುಸುವ ರೆಸಿಪಿ, ಅಂದರೆ ತಿಂಡಿ ರೆಸಿಪಿ, ಅದರೊಂದಿಗೆ ಇದನ್ನು ಕೂಡ ನಾವು ಹಂಚ್ತೀವಿ. ಇಲ್ಲಿ ನಾನು ಹಲಸಿನ ಎಲೆ ಇರುತ್ತೆ ನೋಡಿ, ಅದನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಒರೆಸಿ ಆಮೇಲೆ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಅದಕ್ಕೆ ಕಡ್ಡಿ ಇರುತ್ತೆ ನೋಡಿ ತೆಂಗಿನ ಗರಿದ್ದು, ಅದನ್ನು ಈ ರೀತಿ ಹಾಕ್ತೀವಿ. ಯೂಸ್ ಮಾಡಿದ ಕಡ್ಡಿ ಎಲ್ಲ ಯೂಸ್ ಮಾಡಲಿಕ್ಕಿಲ್ಲ, ಇಲ್ಲಾಂದರೆ ಗುಡಿಸುವ ಇದು ಇರುತ್ತೆ ನೋಡಿ, ಅದರಿಂದೆಲ್ಲ ಹೊಸತಾಗಿ ಮಾಡ್ತೀವಿ ನೋಡಿ, ಅದನ್ನು ನಾವಿಲ್ಲಿ ಸಿಕ್ಕಿಸಲಿಕ್ಕೆ ನೋಡಿ ಇದೇ ರೀತಿ ನಾವು ಎಲ್ಲವನ್ನು ಕೂಡ ಮಾಡ್ತೀವಿ. ಕೆಳಗಡೆ ಸಣ್ಣದಾದ ಹೋಲಿದ್ರೆ ಪರವಾಗಿಲ್ಲ, ಆದರೆ ಹೆಚ್ಚಾಗಿ ನಾವು ಕ್ಲೋಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಇಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಾಯಿದ್ವಿ. ಲೇಟನ್ನು ನೋಡಿ ಒರೆಸಿ ಎಲ್ಲ ಕೊಡ್ತಾ ಇದ್ದಾನೆ, ನಾನು ಕಡ್ಡಿಯಿಂದ ಇದನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಏನು ಕೂಡ ಮಕ್ಕಳಿದ್ದಾರೆ ಮುಂದ್ಗಡೆ, ಎಲ್ಲರೂ ಕೂತ್ಕೊಂಡು ನಾವಿದನ್ನು ಮಾಡ್ತಾಯಿದ್ದೀವಿ. ಓಕೆ ನೋಡಿ ಇಲ್ಲಿ ಸುಮಾರಾಗಿದೆ. ಇದು ಒಂದೇ ಅಲ್ಲ, ಇದರೊಂದಿಗೆ ನಾವು ಇನ್ನೊಂದು ಎಲೆ, ಪೊಂಗರೆ ಎಲೆ ಅಂತ ಹೇಳ್ತೀವಿ ನಾವು, ಅದನ್ನು ಕೂಡ ಮಾಡ್ತೀವಿ. ಕೆಲವರು ಅರಸಿನ ಎಲೆ ಇರುತ್ತೆ ನೋಡಿ, ಅದರಲ್ಲಿ ಕೂಡ ಮಾಡ್ತಾರೆ. ಆದರೆ ಅರಶಿನ ಎಲೆ ಕೆಲವೊಮ್ಮೆ ಸಿಗುವುದಿಲ್ಲ ನಮಗೆ, ಹಾಗಾಗಿ ಈ ಎಲೆಯನ್ನು ತಗೊಳ್ತೀವಿ. ಇದಕ್ಕೆ ನಾವು ಪೊಂಗರೆ ಎಲೆ ಅಂತ ಹೇಳ್ತೀವಿ. ಇದು ಮೊಲಕ್ಕೆಲ್ಲ ಜಾಸ್ತಿಯಾಗಿ ಹಾಕ್ತಾರೆ, ನೀವು ನೋಡಿರ್ಬೋದು. ಹಾಗೂ ಇದು ತುಂಬ ದೇಹಕ್ಕೆ ತಂಪು. ನೀವು ಮಧ್ಯ ಮಧ್ಯದಲ್ಲಿ ಕೂಡ ಇದರಲ್ಲಿ ಯಾವಾಗಲಾದರೂ ಮಾಡ್ಬೋದು, ಅಂದರೆ ಹಬ್ಬಕ್ಕೆ ನೀವು ವೆಯ್ಟ್ ಮಾಡಬೇಕಂತ ಇಲ್ಲ. ಓಕೆ, ಇದೆಲ್ಲ ರೆಡಿ ಆಗ್ತಾ ಉಂಟು. ಇನ್ನೊಂದು ಸೈಡ್ ವೈಟ್ ರೈಸ್ ಅಕ್ಕಿ, ಬೆಳ್ತಕ್ಕಿಯನ್ನು ನೆನೆ ಹಾಕಿದ್ದೆ, ಅದು ಇವಾಗ ರೆಡಿಯಾಗಿದೆ. ಇಲ್ಲಿ ನಾನು 4 ಕಪ್ಪಷ್ಟು ಬೆಳ್ತಕ್ಕಿಯನ್ನು ಹಾಕಿದ್ದೆ. ಸಾಫ್ಟಾಗಿ ಬಂದಿದೆ ನೋಡ್ಬೋದು. ಒಂದು 2ರಿಂದ 3 ಗಂಟೆ ಆದರೂ ಚೆನ್ನಾಗಿ ಇದು ನೆನೆಬೇಕು. ನೆನೆದ ಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕುಂಟು. ಇಲ್ಲಿ ನಾವು ಒಂದೇ ಸಲ ಗ್ರೈಂಡ್ರಿಗೆ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀವಿ. ನೀವು ಬೇಕಿದ್ದರೆ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಯಲ್ಲಿ ಹಾಕಿ ಕೂಡ ಮಾಡ್ಬೋದು. ಆದರೆ ಹಿಟ್ಟು ಮಾತ್ರ ಗಟ್ಟಿಯಾಗಿದ್ದು ಬೇಕು, ತೆಳುವಾದ ಹಿಟ್ಟು ಇಲ್ಲಿ ಬೇಡ. ನೋಡಿ ಈ ರೀತಿ ಗಟ್ಟಿಯಾಗಿರಬೇಕು ಹಿಟ್ಟು. ಅರಶಿನ ಎಲೆ ಎಲ್ಲ ಮಾಡುವಾಗ ಯಾವ ರೀತಿ ನೀವು ಹಿಟ್ಟು ಕಡಿತೀರಿ ನೋಡಿ, ಸೇಮ್ ಅದೇ ಪ್ರಮಾಣದಲ್ಲಿ ಇಲ್ಲಿ ಮಾಡಿದರೆ ಆಯಿತು.
ಓಕೆ, ಇವಾಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಹೂರಣವನ್ನು ರೆಡಿ ಮಾಡೋಣ. ಇಲ್ಲಿ ತೆಂಗಿನಕಾಯಿ ತುರಿದು ಹಾಕಿದ್ದೀವಿ. ಇಲ್ಲಿ 3 ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೀನಿ. ಹಾಗೂ ಇದರೊಂದಿಗೆ ಬೆಲ್ಲ. ಬೆಲ್ಲ ನಿಮಗೆ ಸ್ವಲ್ಪ ಅಂದರೆ ಸಿಹಿ ಇಷ್ಟ ಇದೆ ಆದರೆ ಜಾಸ್ತಿ ಹಾಕ್ಬೋದು, ಇಲ್ಲದ್ರೆ ಕಮ್ಮಿ ಹಾಕ್ಬೋದು. ನಾನಿಲ್ಲಿ 3/4 ಕೆ ಜಿಯಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಸಿಹಿ ಕಮ್ಮಿ ಅಂತ ಎನಿಸಿದರೆ ಮತ್ತೆ ನಾವು ಬೇಕಿದ್ದರೆ ಸೇರಿಸ್ಬೋದು. ಓಕೆ, ಇದರೊಂದಿಗೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕೋಣ ಇಲ್ಲಿ. ಹಾಗೂ ನಿಮಗೆ ಬೇಕಿದ್ದರೆ ನೀವು ಕೇವಲ ತೆಂಗಿನಕಾಯಿ ಹಾಗೂ ಬೆಲ್ಲದೊಂದಿಗೆ ಇದನ್ನು ಮಾಡ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅಥವಾ ತೆಂಗಿನಕಾಯಿ ಸ್ವಲ್ಪ ಕಮ್ಮಿ ಅಂತ ಎನಿಸ್ತು, ತುಂಬ ಮಾಡಲಿಕ್ಕಿದೆ ಆದರೆ ಇದಕ್ಕೆ ನೀವು ಅವಲಕ್ಕಿಯನ್ನು ಸೇರಿಸ್ಬೋದು. ಚೂರು ಕೂಡ ಗೊತ್ತಾಗೋದಿಲ್ಲ ಅವಲಕ್ಕಿ ಸೇರಿಸಿದಿರಂತ ಹೇಳಿ, ತುಂಬ ಚೆನ್ನಾಗಾಗತ್ತೆ. ಓಕೆ, ನಾನಿಲ್ಲಿ ಅವಲಕ್ಕಿ ಕೂಡ ಸೇರಿಸ್ತಾ ಇದ್ದೀನಿ. ಒಂದು 1/4 ಕೆ ಜಿಯಷ್ಟು ಅವಲಕ್ಕಿಯನ್ನು ನಾನು ಇದಕ್ಕೆ ಸೇರಿಸಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಸರಿಯಾಗಿ ಇದು ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ಬೆಲ್ಲ ಎಲ್ಲ ಪರ್ಫೆಕ್ಟ್ ಆಗಿದೆಯಾ ಅಂತ ನೋಡಿ. ಒಮ್ಮೆಲೆ ಕಮ್ಮಿ ಇದೆ ಅಂತ ಎನಿಸಿದರೆ ಅವಲಕ್ಕಿ ಸೇರಿಸ್ಬೋದು, ಅಥವಾ ಅದರ ಬದಲಿಗೆ ತೆಂಗಿನ ತುರಿ ಕೂಡ ನೀವಿಲ್ಲಿ ಸೇರಿಸ್ಬೋದು. ಓಕೆ, ಇದೆಲ್ಲ ರೆಡಿ ಮಾಡಿ ಇವಾಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ಎಲೆಗೆ ಹಿಟ್ಟು ಹಾಕೋದು. ತುಂಬ ತೆಳುವಾಗಿ ಈ ರೀತಿ ಎಲೆಗೆ ಹಿಟ್ಟನ್ನು ಸವರಬೇಕು ನಾವು. ಸ್ವಲ್ಪ ಹಿಟ್ಟನ್ನು ತಗೊಂಡು ನೋಡಿ, ಈ ರೀತಿ ತೆಳುವಾಗಿ ಹಾಕಿದರೆ ಆಯಿತು. ಬೆಂದ ಮೇಲೆ ತಾನಾಗಿ ಅದು ಕವರ್ ಆಗುತ್ತೆ. ಏನು ಕೂಡ ನೀವು ಟೆನ್ಷನ್ ಮಾಡಬೇಡಿ. ಆದಷ್ಟು ತೆಳುವಾಗಿ ಹಚ್ಚಿ, ಇದರಿಂದಲೇ ಇದು ಚೆನ್ನಾಗಾಗೋದು. ದಪ್ಪವಾಗಿ ಹಚ್ಚಿದರೆ ಟೇಸ್ಟಾಗಿ ಬರೋದಿಲ್ಲ, ಗಟ್ಟಿಯಾಗುತ್ತೆ. ಹಾಗಾಗಿ ಆದಷ್ಟು ನೋಡಿ ತೆಳುವಾಗಿ ನಾವು ಹಚ್ಚಲು ಟ್ರೈ ಮಾಡಬೇಕು. ಹಾಗೂ ಅದರೊಳಗೆ ಹೂರಣವನ್ನು ಹಾಕಿದರೆ ಆಯಿತು. ಈ ರೀತಿ ಹೂರಣವನ್ನು ಹಾಕಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈಗೆ ನೀರನ್ನು ಸವರಿ ಈ ರೀತಿ ಇದನ್ನು ಮುಚ್ಚಿದ್ರೆ ಆಯಿತು ಮೆಲ್ಲನೆ. ಓಕೆ, ನೋಡಿ ಇನ್ನೊಂದು ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಮೆಲ್ಲನೆ ಹೂರಣವನ್ನು ತಗೊಂಡು, ಸಾರಿ ಹಿಟ್ಟನ್ನು ತಗೊಂಡು ಈ ರೀತಿ ಫಸ್ಟಿಗೆ ತೆಳುವಾಗಿ ಹಚ್ಚಿ, ಆದಷ್ಟು ತೆಳು ಮಾಡಲಿಕ್ಕೆ ಟ್ರೈ ಮಾಡಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇದ್ದರೂ ಪರವಾಗಿಲ್ಲ ನೋಡಿ. ಆಮೇಲೆ ಹೂರಣವನ್ನು ಇದಕ್ಕೆ ತುಂಬೋಣ. ಆಮೇಲೆ ಇದರ ಮೇಲೆ ಇದಕ್ಕೆ ಕವರ್ ಮಾಡಿದರೆ ಆಯಿತು. ಸಣ್ಣದಾಗಿ ಹಿಟ್ಟು ತಗೊಂಡು ನೀರನ್ನು ಕೈಯಲ್ಲಿ ಸವರಿ ನೋಡಿ ಈ ರೀತಿ ಮಾಡಬೇಕು. ಇವಾಗ ಇದು ರೆಡಿ. ಅದೇ ರೀತಿ ಈ ಎಲೆಗೆ ಕೂಡ ನಾವು ಹಾಕ್ತಾಯಿದ್ದೀವಿ. ನಾನು ಹೇಳಿದೆ ನೋಡಿ ಆವಾಗ ಪೊಂಗರೆ ಎಲೆ ಅಂತ ಹೇಳಿ, ಅದಕ್ಕೆ ಸಾರಿ ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರಂತ ನನಗೆ ಗೊತ್ತಿಲ್ಲ. ಒಮ್ಮೆಲೆ ಗೊತ್ತಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಖಂಡಿತವಾಗ್ಲೂ ಅದರ ಹೆಸರನ್ನು ಹಾಕ್ತೀನಿ.
ನೋಡಿದ್ರಲ್ಲ, ಇವಾಗ ಇದಕ್ಕೆ ಹೂರಣವನ್ನು ಹಾಕೋಣ. ಸೇಮ್ ಅರಿಶಿನ ಎಲೆ ಎಲ್ಲ ಯಾವ ರೀತಿ ನೀವು ಹಬ್ಬಕ್ಕೆಲ್ಲ ಮಾಡ್ತೀರಿ ನೋಡಿ, ಅದೇ ರೀತಿ ಇದನ್ನು ನಾವು ಹಬ್ಬಕ್ಕೆ ಮಾಡೋದು. ಓಕೆ, ಇವಾಗ ರೆಡಿಯಾಗಿದೆ ನೋಡಿ. ತುಂಬ ಮಾಡಿ ಇಲ್ಲಿ ಇಟ್ಟಿದ್ದೀವಿ. ಇನ್ನು ಇದನ್ನು ಬೇಯಿಸಲಿಕ್ಕೆ ಇಡಲಿಕ್ಕುಂಟು ನೋಡಿ. ಫಸ್ಟಿಗೆ ಇದನ್ನಿಟ್ಟು ಆಮೇಲೆ ಹಲಸಿನ ಎಲೆದು ಮಾಡಿದ್ದೀವಿ ನೋಡಿ, ಅದನ್ನು ಇದರ ಮೇಲೆ ಒಟ್ಟಿಗೆ ಇಟ್ಟರೆ ಆಯಿತು. ನೋಡಿ, ತುಂಬ ರೆಡಿಯಾಗಿದೆ ನೋಡ್ಬೋದು. ಯಾಕೆಂದರೆ ಸುಮಾರು ಜನರಿಗೆ ಹಂಚಲಿಕ್ಕೆ ಕೂಡ ಇರುತ್ತೆ, ಹಾಗೂ ನಮಗೂ ತಿನ್ನಲಿಕ್ಕೆ ಇಷ್ಟ ಇದು ಎಲ್ಲರಿಗೂ. ಓಕೆ, ಇಡ್ಲಿ ಪಾತ್ರೆ ಇಟ್ಟಿದ್ದೀವಿ. ನೀರು ಚೆನ್ನಾಗಿ ಕುದೀತಾ ಉಂಟು. ಕುದಿ ಬಂದ ಮೇಲೆ ಇದನ್ನು ನಾವು ಒಳಗಡೆ ಇಟ್ಟರೆ ಆಯಿತು. ಓಕೆ, ಇದನ್ನೆಲ್ಲ ಜೋಡಿಸಿ ಆದಮೇಲೆ ಇವಾಗ ಹಲಸಿನ ಎಲೆದು ಮಾಡಿದ್ವಿ ನೋಡಿ, ಅದನ್ನು ಕೂಡ ಇದರ ಮೇಲೇ ಇಡ್ತಾ ಇದ್ದೀವಿ. ಇದೇ ರೀತಿ ಎಲ್ಲವನ್ನು ಒಟ್ಟಿಗೆ ಇಟ್ಟು ಆಮೇಲೆ ಮುಚ್ಚಿದ್ರೆ ಆಯಿತು. ಓಕೆ, ಇವಾಗ ಇದನ್ನು ಮುಚ್ಚೋಣ. ಇನ್ನು ಚೆನ್ನಾಗಿ ಒಂದು 15ರಿಂದ 20 ನಿಮಿಷ ಜಾಸ್ತಿನೇ ನಾವು ಬೇಯಿಸಬೇಕಾಗುತ್ತೆ. ಯಾಕೆಂದರೆ ಇದರಲ್ಲಿ ಫುಲ್ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ತಾಗುತ್ತೆ. ಕಮ್ಮಿ ಇದೆ ಆದರೆ ನಿಮಗೆ 15ರಿಂದ 20 ನಿಮಿಷ ಸಾಕಾಗುತ್ತೆ. ಓಕೆ, ನಾವು ಅರ್ಧ ಗಂಟೆ ಮೇಲೇ ಇಟ್ಟಿದ್ವಿ ನೋಡಿ. ಇವಾಗ ಚೆನ್ನಾಗಿ ಇದು ಬೆಂದಿದೆ. ಒಂದನ್ನು ತೆಗೆದು ನೀವು ನೋಡ್ಬೋದು ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದರ ಕಲರೆಲ್ಲ ಚೇಂಜ್ ಆಗಿದೆ. ಚೇಂಜ್ ಆಗುವಾಗಲೇ ಗೊತ್ತಾಗುತ್ತೆ ಇದು ಚೆನ್ನಾಗಿ ಬೆಂದಿರ್ಬೋದು ಅಂತ ಹೇಳಿ. ಎಲೆ ಕಲರ್ ಕೂಡ ನೋಡಿ ಚೇಂಜ್ ಆಗುತ್ತೆ. ಇವಾಗ ನಾನು ಒಂದು ತೆಗೆದು ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಿದೆ ಇದು. ಓಪನ್ ಮಾಡಿ ನೋಡೋಣ. ವಾವ್, ನೋಡಿ, ನನ್ನ ತುಂಬ ಫೇವ್ರೆಟ್ ಇದು. ಅರಶಿನ ಎಲೆದಿರಲಿ ಅಥವಾ ಈ ರೀತಿ ಹೂರಣ ಹಾಕಿದ್ದು ತುಂಬ ಇಷ್ಟ ನನಗೆ. ತುಂಬ ಸಾಫ್ಟ್ ಇದೆ ನೋಡಿ, ಕಟ್ ಆಗುವಾಗನೇ ಬೀಳ್ತಾ ಉಂಟಿದು. ತುಂಬ ಚೆನ್ನಾಗಿ ಬಂದಿದೆ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ಲೈಕ್ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಓಕೆ, ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.